ಬಸ್ ಯಾರು ನೀನು ಸುಂದರ ಚೆಲುವೆ.
ನಾವೊಂದು
Ready with me inside the car.
ನಾ ಏನಾರ ಒಂದು ಬ್ರೇಕ್ ಹಾಕಿದ ಲಿಪ್ಸ್ಟಿಕ್ ಸೀದಾ ಮುಖಕ್ಕೆ ಹೊಕ್ಕೈತದ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. Welcome to ಹುಬ್ಬಳ್ಳಿ ಜೋಡಿ ವ್ಲಾಗ್ಸ್. ಏನಣ್ಣ?
ಎಲ್ಲಿ ಬರತನ್ಲಿ ಏನನ್ನ?
ಹಣ ಬಂದ, ಹಣ ಬಂದ, ಹಣ ಬಂದ.
ಇನ್ನೊಂದ್ 10 ನಿಮಿಷ ಬರ್ಲಿಲ್ಲ ಅಂದಿದ್ರೆ.
ಎಲ್ಲಿ ಮಕ್ಕೋತಿದ್ವಿ? ಈಗಾರ ಏನಾಯ್ತು? ಹಿಂಗೆ ಮಕ್ಕಳದಲ್ಲಿ ಇಲ್ಲ ಇಲ್ಲರ ಏನೈತೆ ಅಂತ ನಿನಗೆ ಕೆಲಸ.
ಇವ್ರ ನೋಡ್ರಿ ನಮ್ಮ ಮಹೇಶ್ ಅಣ್ಣ. ಅಣ್ಣ, ಎಲ್ರಿಗೂ ಹಾಯ್ ಮಾಡು.
ಮಹಾಪ್ರಭುಗಳೇ, ನೀವೇನಿಲ್ಲಿ?
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ? ಏನದು?
40, 50 ಕಿಲೋಮೀಟರ್ ಈಗ ಬಂದೀವಿ. ಮಕ್ಕೊಂಬಿಟ್ಟ ಮೇಡಮ್ ಆಲ್ರೆಡಿ. ಓಲ್ಡ್ ಮುಲ್ಲಾ ಡಾಬಾ. ಇಲ್ಲೊಂದು ಚಾ ಹೊಡೆದ, 90 ಹೊಡೆದ ಮತ್ತೆ ಹೋಗುದ್ರಿ. ಫೇಮಸ್ ಇಲ್ಲಿ ಟೀ. ಎಲ್ಲುಂಟು? ಹಾ, ಚಾ ಹೇಳಮ್ಮ. ಇತ್ತು.
ಬಿಡ್ಲ ನೋಡಕ್ಕ, ವಜ್ಜೈತದ. ಆಹಾ, ಏನ್ ಕಾಫಿ ಚಾಪ್ ಅದ.
ಹಾ.
ದಡಿಸಿ ದಡಿಸಿ ಅಂಡ್ಯಾಗ.
ದಡಿಸಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಏನ್ ದಾಡಿಸ್ತಿ?
ಏನ್ ದಾಡಿಸ್ತಿ ಅಂತ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ದಾಡ್ಸಿ.
ಹಾ, ಏ ತಿನ್ನತ್ತಿಲ್ಲ ಲೇ, ಅದು ಸಣ್ಣ ನಾಯಿಲೆ, ಕೈಲೇ ತಿನ್ನ.
ಅಣ್ಣ, ನೀವು ವಿಡಿಯೋ ಮಾಡ್ತಾರ, ನಮ್ಮ ಮಮ್ಮಿ ಬೈಲತ್ತಾರ. ಮತ್ತೆ ನೋಡ್ರಿ, ನಮ್ಮ ಮಮ್ಮಿಗೆ ಹೋಗ್ತೀನಿ ನೋಡ್ರಿ.
ಮುಗಿತಿಲ್ಲೇಪ ಚಾ ಕುಡಿದ.
ಕಪ್ಪ ತಗೊಂಡೋಗ್ಬೇಕು ಮನಿಗ. ಫ್ರೀ ಕೊಡ್ತಾರ ಅದು ಕರೆ ನೀವು.
ಇನ್ನು ಮುಗಿವಲ್ದ ಅವ ಚಾ ಕುಡಿದ್ ನಿಂದ. ಕಾರಲ್ಲಿ ಮೇಕಪ್ ಮಾಡ್ಕೋತಿದ್ದಾಳೆ. ಇಲ್ಲಿ ನೋಡಿಲ್ಲ, ಒಂದ್ ನಿಮಿಷ ಆಯ್ತು, ಇರ್ಲಿ ಬಿಡ, ನೋಡಿಲ್ಲ, ಇರ್ಲಿ ಬಿಡ, ಹಾಕಲ್ಲ ತಗೋ ನಾ ವಿಡಿಯೋದಾಗ. ನೋಡ್ರ ನೋಡ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಯಪ್ಪ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ ಯಾಕ.
ಸಂಜೆ ಅಸಹ್ಯ ಮಾಡ್ಬೇಡ, ನೀವು ವಿಡಿಯೋ ಮಾಡಿ ಹೊಡಿತೀನಿ.
ಇಲ್ಲಮ್ಮ, ನಾ ಏನ್ ಅಸಹ್ಯ ಮಾಡತ್ತೀನಿ? ಸ್ಲೋ ನಿಲ್ಲಿಸ್ಲಿ ಗಾಡಿ? ಹಾ, ನೀ ಲಿಫ್ಟಿಗೆ ಹಚ್ಕೊಳಕ್ ನಾ ನಿಲ್ಲಿಸ್ಲಿ ಗಾಡಿ? ಹಿಂಗ್ ಮಾಡಿ ಲೇಟ್ ಮಾಡ್ತೀಯ ಮುನಿ, ಹೊಳ್ಳಿ ಮಕ್ಕೊಂಡ್ಬಿಡ್ತಿ. ಹತ್ತದಟ್ಟಿಲ್ಲ.
ಸ್ವಲ್ಪ ನಿಲ್ಲಿಸು ಒಂಚೂರು, ಒಂದ್ ಸೆಕೆಂಡ್.
ಒಂದ್ ಸೆಕೆಂಡ್ ನಿಲ್ಲಿಸ್ಲೆ?
ಒಂದ್ 5 ನಿಮಿಷ, 2 ನಿಮಿಷ.
2 ನಿಮಿಷ ಯಾಕೆ? ಆ.
ಹೆಂಗ ಹೆಂಗ ಮಾಡಿಸಿದಿ ನಡಿ.
ಏನ್ ಮಾಡಿಸಿದೆ?
ಥೂ, ನನ್ ಸಂಜೆ ವಿಡಿಯೋ.
ಹಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಕ್ಕ.
ಹ್ಮ್?
ಚಂದ ಕಾಣತ್ತ.
ಚಂದ ಕಾಣಕತ್ತೀನ.
ನೋಡು.
ಕಾಣತ್ತಿ.
ನೋಡ್ ಹೆಂಗ್ ಕಾಣತಿ.
ಕಾಣಕತ್ತೀನಿ. ದೊಡ್ಡ ಮಿರರ್.
ಇಲ್ಲಿ ಒಂದು ಮಿರರ್ ಐತಿ, ಅಲ್ಲೊಂದು ಮಿರರ್ ಐತಿ, ಇಲ್ಲೊಂದು ಮಿರರ್ ಐತಿ, ಮತ್ ಇದೊಂದು ಮಿರರ್ ಐತಿ. ಯಪ್ಪ.
ನಡಿ ನಡಿ, ಸಾಕು, ಎಷ್ಟು ಮಾಡ್ತೀವಿ video.
ದೇವ್ರೆ.
ಕಾರ್ದಾಗ ಮೇಕಪ್ ಅಂದ್ರೆ.
ಹಾ, ಕಾರ್ದಾಗಿನ್ ಮೇಕಪ್ ಅಂದ್ರೆ ಇದ ನೋಡ್. ಏನ್ ಹೇಳ್ತಿ?
Get ready with me in the car. Get ready with me inside the car.
ನಾವೊಂದು ನಾ ಏನಾರ ಒಂದ್ ಬ್ರೇಕ್ ಹಾಕಿದ ಲಿಪ್ಸ್ಟಿಕ್ ಸೀದಾ ಮುಖಕ್ಕ ಹೊಕ್ಕೈತದ, ಲಿಪ್ಸ್ಟಿಕ್ ಕುಂದ್ರಂಗಿಲ್ಲ ನೋಡದು.
ಇದೇನಂತದ?
ಬ್ಲಷ್ ಅಂತಾರಂತ ಇದಕ್ಕೆ, ಇನ್ನ ಬ್ರಷ್.
ಬ್ರಷ್.
ಹ್ಮ್.
ಹಲ್ ತಿಕ್ಕು ಬ್ರಷ್.
ಹಲ್ ತಿಕ್ಕು.
ಹಿಂಗ ಒಂದ್ಸಲ ಹಚ್ಲ. ಅಲ್ಲಿ ನೋಡಿ, ಸನ್ರೈಸ್ ಅಲ್ಲೇ. ವಿಧಾನಸೌಧ ವಿಡಿಯೋ ಮಾಡಕ್ ಹೋದೆ, ಅಲ್ಲೇ ಸನ್ರೈಸ್ ಆಯ್ತು.
ನೀ ಅಮೃತಧಾರೆ
ಅಮೃತಧಾರೆ ನೋಡಿ ಜನುಮ ಜೊತೆ.
ಜನುಮ ಜೊತೆಗಾರ್ತೀನಿ ಅಮೃತಧಾರೆ.
ಈ ನಾಲ್ಕ್ ನಾನ್ ಎತ್ಕೊಳ್ಳ.
ಎದಕ್ಕೆ?
ತಿನ್ನಾಕತ್ತಿ.
ನಾನು ತಿನ್ಬಾರ್ದು, ನಾನು ಇಲ್ಲಿಲ್ಲ.
ಆಶೀಶ.
ಹಾಯ್ ಹಾಯ್ ಎಲ್ರಿಗೂ ಹಾಯ್. Happy birthday Ashish.
ಎಲ್ಲಾರು ವೈಟ್ ಹಾಕೊಂಡ್ರಲ್ಲ.
ಯಾಕೆ ಎಲ್ರು ವೈಟ್ ವೈಟ್ ಹಾಕೊಂಡಿರಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ವೈಟ್ ಡೇನಾ?
ಇದು ಅಣ್ಣ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಎಲ್ಲ.
ಯಾವ ಗಾಡಿ ಬರೋ ರೋಡಲ್ಲ ನಮ್ಮ ಊರಲ್ಲಿ ಹುಬ್ಳಿನಂಗಿಲ್ಲ. ಏ, ನೀ ಏನಕ್ಕ ಡೋರ್ ಮೆಲ್ಕಾಸ್ ಹಾಕುದ್ ಬಿಟ್ಟೆ?
ಏನ್ ನಿಂದು?
ಡೋರ್ ಮೆಲ್ಕಾಸ್ ಹಾಕಲ್ಲ.
ಮೆಲ್ಕಾ ಸಾಕಂಗಿಲ್ಲ, ಹಿಂಗ ಹಾಕ್ತೀನಿ. ಏನ್ ನಿಂದು?
ಅಲ್ಲಿ ಹೋಗಲ್ಲಿ ಹೋಗಲ್ಲಿ.
ಈಕಿನ ನೋಡ್ರಿ, ನಮ್ಮ ಡಾರ್ಲಿಂಗ್ ಅನ್ನಿ. ಈಕಿನ ಥರ ಇನ್ನೂ ಬೇಕಾದಾಳ, ಟ್ವಿನ್ಸ್ ಅದಾರ, ತೋರಿಸ್ತೇನೆ ನೋಡ್ರಿ.
ನಮ್ಮೋನ್ ಓಯ್ ನಮ್ಮೋನ್. ಖುಷಿ.
ಯಾಕೆ ನಿನ್ನ?
ಏನ್ ಬರ್ತದೆ?
ಎಲ್ಲಿ ನೋಡಿದ್ರಿ? ಮೊಬೈಲ್.
ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಂಗ್ ಮಾಡಿದ್ರೆ ಗಾರ್ಡನ್ ಈಗ ನಾವ್ ಮಾಡೋಣದ ಹಂಗ್ ಮಾಡಿದ್ರೆ ಗಾರ್ಡನ್ ಬರ್ಸೋಣ ಕೊಮ್ಲಿ. ನಾ ಮಾಡ
ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನಾ ಬರಸ್ತೇನೆ. ಫಸ್ಟ್ ಹಿಂಗ್ ಮಾಡ, ಗಾರ್ಡನ್ ಬೇಡ ನಿಂಗೆ, ಬೇರೆ ಊರು ಬರಸ್ತೇನೆ. ಹೇ ಮಾಡ್ತಿ? ಸೀದಾ ನಿಂದ್ರ ಮತ್ತೆ. ಹಾಂ, 1 2 ಹಿಂಗೆ ಮಾಡಿ 3. ಹಾಂ.
ಇದೆಲ್ಲ ಮೆಡಲ್ಸ್ ನಿಂದ? ಸುಳ್ಳು ಹೇಳಕ್ ಹೋಗ್ಬೇಡ.
ಆಶೀಶ, ಅವೆಲ್ಲ ಮೆಡಲ್ಸ್ ನೀವು ಅವ?
ಅಲ್ಲ.
ಅವೆಲ್ಲ ಮೆಡಲ್ಸ್ ನೀನು ಎದ್ರಾಗಿದ್ದಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಯಾವ ಸ್ಪೋರ್ಟ್ಸ್? ರನ್ನಿಂಗ್ ಒಂದ ಅಷ್ಟು ಗೆದ್ವಿ, ರನ್ನಿಂಗ್ ಒಂದ.
ಸುಳ್ಳು ಹೇಳತ್ತಾನಪ್ಪ ನಾವು.
ನೋಡಿಲ್ಲದ.
ಸುಳ್ಳು ಹೇಳದ.
ಹಂಗೆ ನೋಡ್ರಿ, ನಮ್ಮ ಹುಲಿ ಗಿಟಾರ್ ಬಾರಿಸ್ತಾನಂತ, ಹೆಂಗೆ ಬಾರಿಸ್ತಾನಂತ ನೋಡೋಣ ಬರ್ರಿ.
ಅಲ್ಲ, ಹಂಗ ಹಾಡು ಯಾವ್ದು? ಹಂಗ ಸುಮ್ಮನೆ ಬಾರಿಸಿದೇನೆ.
ಮತ್ತೊಂದು ಬೇರೆ.
ನಾವು ಅದಕ್ಕೊಂದು ಯಾವ್ದಾರ ಹಾಡು ಹಾಡ್ಸಂತ ಹೋದಕ್ಕೆ.
ಈಗ ಬೇರೆ ಟ್ಯೂನ್ ಹಾಕೊಂತ ಯಾವ್ದಾರು ಚಲೋ ಬೇರೆ.
ಯಾವ್ದಾರ ಸಾಂಗ್ ಗೊತ್ತಿಲ್ಲ ಸಾಂಗಿಗೆ ಹಂಗೆ ಟ್ರೈ ಮಾಡಿ.
ಪಾಪ, ಇನ್ನು ಸಣ್ಣ ಹುಡುಗ ಅದ.
ಕಲಿಯಕತ್ತಿಲ್ಲ ನೀನು? ಕಲಿ ಹಂಗಿದ್ರ ನಾನು ಸರಿ. ಲೈಟ್ ವೇಟ್ ಐತೆ.
ಎಲ್ಲಾ ಶೀಲ ಹೊಡಿಬೇಕಾಕದ.
ಮೇಡಮ್, ಕೈ ಎಲ್ಲಿ ನಡಕ್ ಹಿಡಿಯೋದಲ್ಲ, ಆ ತಂತಿ ಮೇಲೆ ಹಿಡಿಬೇಕ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲ ಬಾರ್ಸ.
ಬಿಡ ಬಿಡ, ಇಡ. ಬರಂಗಿಲ್ಲ ಬಿಡಿ ನಿಂಗ, ತಂತಿ ಮುರಿದೇವ.
ಬಾರ್ಸೋಣ.
ರೀಲ್ಸ್ ಮತ್ತೆ ಎಷ್ಟು ಬಿಡ್ಲಿ? ಇಲ್ಲಿ ನೋಡ್ರಿ ಇಲ್ಲಿ.
ಇವ್ರ ನೋಡ್ರಿ ನಮ್ಮ ಅಣ್ಣಾರ.
ಎಲ್ಲಾರು ವೈಟ್ ಅಂಡ್ ವೈಟ್.
ಡಿಸೈನ್ ಬರತ್ತಿಲ್ಲ.
ಡಿಸೈನ್ ಬರಾತಿಲ್ಲ.
ನೀ ಬಾರ್ಸ್ಪ ನೋಡು, ನೀ ಬಾರ್ಸ್, ನೀ ಬಾರ್ಸ್. ಯಾರು ನೀನು ಸುಂದರ ಚೆಲುವೆ.
ಯಾರೇ ನೀನು ಸುಂದರ ಚಲುವೆ ಅಂದೆ ಎಲ್ಲಿಗೆ ಹೋಗ್ತಿರುವೆ? ಮತ್ತೆ ಆಡ್ಬೇಕು ಹೇಳಿ.
ನಿಂಗೆ ಯಾವ ಸಾಂಗ್ ಬೇಕು ಹೇಳು, ಟ್ಯೂನ್ ಮಾಡ್ತಾ.
ನೋಡಿಲ್ಲ, ಇದು ನೋಡಿಲ್ಲ, ಕೋಮಲ ಕೋಮಲ ಅಂತ ಕುಂದ್ರ. ಕೋಮಲ. ಯಾರ ಹೆಸ್ರು ಹೇಳು? ಆರಾಧ್ಯ. ಆರಾಧ್ಯ ಅಂತಿಲ್ಲ. ಆರು.
ಐ.
ಆಶೀಷ. ನೋಡಿಲ್ಲ ಅದ ಹೆಂಗಂತ?
ಅನ್ನತಿಲ್ಲ.
ಅನ್ನಿ ಅನ್ನಿ ಅನ್ನಕ ಅನ್ನಿ. ಅನಿತಾ. ನೀ ಏನ್ ಮಾಡ್ತಿ? ನೋಡಲ್ಲ, ಅಂತಿಲ್ಲ ಅಂತಿಲ್ಲ. ಸಾಕ್ ಬಿಡ್ರ ಒಳಗೆ. ಇದೊಂದು ಗಾಡಿ, ಅದೊಂದು ಗಾಡಿ ತೊಗೊಂಡು ಕೊಲ್ಲಾಪುರ ಹೊಂಟೆ. ಒಪ್ಪಿದಾದ MBBS.
Hi ಮಾಡಿಲ್ಲ. ಹಾಯ್.
ಸೊ ಇವಾಗ ನಾವು ನಮ್ಮ ಅಕ್ಕ ಇಬ್ರು ಅಕ್ಕಂದ್ರು ಮತ್ತು ಇನ್ನೊಂದು ಕಾರಲ್ಲಿ ಮಕ್ಕಳು ಮತ್ತು ನಮ್ಮ ಅಣ್ಣ ಅವರೆಲ್ಲರೂ ಇದ್ದಾರೆ. ಎಲ್ಲರೂ ಸೇರಿ ಇವಾಗ ನಾವು ಜ್ಯೋತಿಬಾಗ್ ಹೋಗ್ತಾ ಇದ್ದೀವಿ. ಹಾಂ, ಇದು ನಮ್ಮ ಗುಂಡಿ ಖುಷಿ. ಹಾಯ್ ಮಾಡ, ಹಾಯ್ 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 ಮಾಡಿ. ಇದು ಸ್ವಲ್ಪ ಶೈ ಪರ್ಸನ್.
ಹಂಗ ಹೋಗ, ಹಂಗ ಹೋಗ. ಬೋಟ್ ಐತಿ ಕೆಳಗ.
ಎಲ್ಲ ಪಾರ್ಕಿಂಗ್ ಏನು?
ಪಾರ್ಕಿಂಗ್ ಇವ.
ಪಾರ್ಕಿಂಗ್ ಹೆಂಗ್ ಗಂಟೆ ಬೀಳ್ತಾರ ನೋಡ್ರಿ.
ಇಲ್ಲೇ ಪಾರ್ಕಿಂಗ್, ಕೆಳಗೆ ನಡ್ಕೊಂಡು ಹೋಗ್ಬೇಕು.
ಹಾ ಅಕ್ಕ.
ಹಾಯ್, ಫೈನಲಿ ಮುಟ್ಟಿದೆ ನೋಡ್ರಿ ಜ್ಯೋತಿಬಾಗ. ಬರ್ರಿ ನೀವು, ನಾವು ನಿಮ್ಗೆ ತೋರಿಸ್ತೇವೆ ಜ್ಯೋತಿಬಾ. ಎಲ್ಲರೂ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಹಾಯ್ ಮಾಡು. ಅಯ್ಯಯ್ಯೋ, ನಿದ್ದೆ ಬರತೈತಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಉಲ್ಟಾ ಹಾಕೊಂಡಾಳ ಅದಕ್ಕೆ.
ಏನ್ ಹಂಗ್ ನೋಡ್ತೀರಾ? ಏನು ಅಂತ ನನ್ನೇ ಕೇಳ್ತೀರಾ? ಐ ನನ್ನ ಮಕ್ಕಳ, ನನ್ನ ಇಷ್ಟ ಬಂದ ಡ್ರೆಸ್ ನಾನು ಹಾಕೊಂತೀನಿ, ನನ್ಗೆ ಇಷ್ಟ ಬಂದ ಓಡಾಡ್ತೀನಿ, ನೀವ್ಯಾರ ಕೇಳಕ್ಕದನ್ನ?
ಏ ಉಪೇಂದ್ರ, ಉಲ್ಟಾ ಹಾಕೊಂಡಿನಿ.
ಉಲ್ಟಾ ಹಾಕೊಂಡಳ.
ಉಪೇಂದ್ರ ಪ್ರೆಸ್ ಮಾಡ್ಬೇಕದ, ಪ್ರೆಸ್ ಮಾಡ್ಬೇಕ, ನಾ ಅದನ್ನ ಹೇಳದೀನಿ. ಏ ಹೊಯ್ಟೆ.
ವೈಟ್ ವೈಟ್ ತೆಗೆದುಕೊಂಡು ಇದಕ್ಕೆ.
ಈಗ ಬ್ಯಾಡ ತಡಿ, ಈಗ ಬೇಡ. ಇದ ಹೊಂಡಾ ಟೈಪ್ ಐತಮ್ಮ, ಬಟ್ ನೀರ್ ಇಲ್ಲ ಅದ್ರೊಳಗ, ಮುಚ್ಚಾರದ. ಮುಗೀತಿಲ್ಲಿ ದರ್ಶನ. Photo session, photo session. ಹೆಂಗದ ನೋಡ್ರಿ ಸೈನ್ಯ. ಪಾರ್ಕಿಂಗ್ ಪಾಳೆ ನೋಡ್ರಿಪ್ಪ ಎಷ್ಟೈತಿ ಇಲ್ಲಿ ಕೊಲ್ಲಾಪುರದಾಗ. ಯಾ ನಮ್ಮ ಮನಿಗೆ ಭಾಳ ಎಷ್ಟೊತ್ತಾತಿಲ್ಲ ನಿಂತಾಗ, ಭಾಳ ಹೊತ್ತಾತು, ಇನ್ನೂ ಆದ್ರೂ ಪಾರ್ಕಿಂಗ್ ಸಿಗತ್ತಿಲ್ಲ. ಎಲ್ಲ ನೋಡ್ರಿ ಸ್ಕೂಲ್ ಹುಡುಗರ, ಸ್ಕೂಲ್ ಹುಡುಗರ ಟ್ರಿಪ್. ಅದ್ರಾಗ ಇದೊಂದು ಸಣ್ಣ ಸ್ಕೂಲ್ ಹುಡುಗ.
ನಾನು ಸ್ಕೂಲ್ ಹುಡುಗನ.
ಕೊಲ್ಲಾಪುರ ಮಹಾಲಕ್ಷ್ಮಿ ಪಾಳೆ ನೋಡ್ರಿ. ಪೊಲೀಸರಿಗೆ ಹೇಳಕ್ ಬರಲ್ಲ.
ಕಿಸಿ ಕಿಸಿ ಪಟ್ನೆ ಕಿಸಿ ಕೊಡ್ಲೆ ಅನ್ನಿ ತುಪ್ಪ ಕೊಡು ಅನ್ನಿ. ಇಲ್ಲಿ ಕೊಡು, ನನಗೆ ಕೊಡು, ನನಗೆ ಕೊಡ. ದರ್ಶನ ಮುಗೀತ್ರಿ ಈಗ. ದರ್ಶನ ಮುಗಿಸ್ಕೊಂಡು ಹೊಳ್ಳಿ ಹೊಂಟೀವಿ. ಹೊಳ್ಳಿ ಸೀದಾ ಊರಿಗೆ ಹೋದ ದರ್ಶನ ಮಾಡಿ ಊಟ ಮಾಡಿ ಒಂದೆರಡು ಫೋಟೋ ಹೊಡ್ಕೊಂಡು ಹೊಳ್ಳಿ ಹೊಂಟೇರಿ.
ಅಲ್ಲಿ ಮೈನ್
ಬೇಜಾರ್ ಬೇಜಾರ್ ಬೇರೆ ಏನಿಲ್ಲ, ಇಲ್ಲಿಂದ ಕಾರ್ ಪಾರ್ಕ್ ಮಾಡ್ಯಾವಲ್ಲ ಅಲ್ಲಿ ಮಠ ನಡಿಬೇಕದ ಬೇಜಾರ್.
ಹೌದು, ನಾನು ಇಲ್ಲ.
ಹಾ.
ಆವಾಗಲೇ ಒಂದು ಹಾಫ್ ಅನ್ ಅವರ್ ವೇಟ್ ಮಾಡಿದ್ದೀವಿ ನಿಮಗೆ. ನೀವು ಕಾರ್ ಪಾರ್ಕ್ ಮಾಡಕ್ ಹೋಗಿದ್ರಲ್ಲ.
ಹ್ಮ್, ಮತ್ತ ಅಲ್ಲಿ ಪಾಳೆ ಹೆಂಗೈತ್ ನೋಡ್ ಬಾಯ್, ಗೊತ್ತಾಕೈತ್ ನಿನಗ.
ನನಗಂತೂ ನೀನು ಸ್ಲಿಪ್ಪರ್ ಯಾಕ್ರ ಬಿಡು ಅಂದಿದ್ಯ ಅಂತ ನನ್ ನಿಜವಾಗ್ಲೂ ಅಂತಲೇ ಕಾಲೆಲ್ಲ ಹಿಂಗ್ ನೋವಿದಾವ ಗೊತ್ತಾ.
ನನಗೂ ಹಂಗ ಅನ್ಸಾದೈತಿ. ಕೊಲ್ಲಾಪುರ ರೀ. ನಮ್ರತ ತನ್ನ ಚಪ್ಪಲ್ ಅಲ್ಲೇ ಬಿಟ್ಟು ಹೊಸ ಚಪ್ಪಲ್. ಮುಗೀತ್ ನೋಡ್ರಿಪ್ಪ ಈಗ. ಜಬರ್ದಸ್ತ್ Jyotiba ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮಿ ನೋಡ್ಕೊಂಡ. ಈಗ ಜಸ್ಟ್ ಸಂಕೇಶ್ಪುರ್ನ್ಯಾಗ ಸೀದಾ ಸಂಕೇಶ್ವರ ಒಳಗ ಪಾರ್ಶ್ವನಾಥ್ ಟೆಂಪಲ್ ನೋಡ್ಕೊಂಡು, ಜೈನ್ ಪಾರ್ಶ್ವನಾಥ್ ಟೆಂಪಲ್ ನೋಡ್ಕೊಂಡು ಅಲ್ಲೇ ಒಂದು ಕುಂದಾ ಟೀ ಕುಡಿದ್ವಿ ರೀ.
ಪಾರ್ಶ್ವನಾಥ್ ಟೆಂಪಲ್. ಮಸ್ತ್ ಇತ್ತು.
ಟೀನ್ಯಾಗ ಕುಂದ ಹಾಕಿ ಕೊಟ್ಟಾವ, ಕುಂದಾ ಟೀ ಅಂತದ ಸ್ಪೆಷಲ್ ಇತ್ತ. ಕುಂದಾ ಟೀ ಕುಡ್ದ ಈಗ ನಮ್ಮ ನಡೆ ಹುಬ್ಬಳ್ಳಿ ಕಡೆಗೆ ನಾವು ಮರಳಿ ಪಯಣಿಸುತ್ತಿದ್ದೇವೆ. ಆದ ಕಾರಣ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಅನ್ಕೊಂಡಿವಿ.
ಶುರು ಮಾಡತ್ತೀರಿ,
ಇಲ್ಲ, ಶುರು ಅಲ್ವ, ಎಂಡ್ ಮಾಡತ್ತೀವಿ.
ಎಂಡ್ ಮಾಡತ್ತೀರಿ.
ಮತ್ತು ನಮ್ಮ ವ್ಲಾಗಿಗೆ ಹಿಂಗೆ ನಮ್ಮ ವ್ಲಾಗ್ ನೀವು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ, ಬೆಲ್ ಐಕಾನ್ ಒತ್ತಿರಿ, ನಮಗೆ ಹಿಂಗೆ ಸಪೋರ್ಟ್ ಮಾಡಿರಿ. ನೋಡು ನಮ್ಮ ಕಡೆಯಿಂದ ಏನಾಗ್ತೈತಿ. ನಾವು ಒಂದು ವ್ಲಾಗ್ ಮಾಡಕ್ಕೆ ಎಲ್ಲೇ ಹೋಗ್ತೇವೆ ಅಲ್ಲೇ ವ್ಲಾಗ್ ಮಾಡಾಕತ್ತೀವಿ. ಸೊ ನೋಡೋಣ ಮತ್ತು will meet in next vlog.
ಆದ್ರೆ ಇಲ್ಲಿದು ಸ್ಮೆಲ್ ಭಾರಿ ಐತಿ.
<coughs> Will meet in next vlog. So till that, take care, tata, bye bye, see you.
Bye guys. ಅಣ್ಣ.
ಬಾಯ್.
Tata.